ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಅಗಸ್ತ್ಯ ಮಹಾಮುನಿಯು ರಾಮನಿಗೆ ಆದಿತ್ಯ ಹೃದಯವನ್ನು ಉಪದೇಶಿಸುವುದು, ರಾಮನು ಆ ಸ್ತೋತ್ರವನ್ನು ಜಪಿಸಲು ಸೂರ್ಯನು ರಾಮನನ್ನು ಅನುಗ್ರಹಿಸುವುದು ಎಂಬ 107ನೆಯ ಸರ್ಗಕ್ಕೆ ಸ್ವಾಗತ. ಆಗ ಆ ಮಹಾಯುದ್ಧವನ್ನು ನೋಡುವುದಕ್ಕಾಗಿ ದೇವತೆಗಳೊಡನೆ ಸೇರಿ ಬಂದಿದ್ದ ಪೂಜ್ಯನಾದ ಅಗಸ್ತ್ಯ ಮಹಾಮುನಿಯು ಯುದ್ಧದಲ್ಲಿ ರಾಮನು ಬಹಳ ಶ್ರಮವನ್ನು ಹೊಂದಿ ತನ್ನ ಅಮಾನುಷ ಶಕ್ತಿಯನ್ನು ಪ್ರಕಟಿಸದ ಹಾಗೆ ರಾವಣನನ್ನು ಕೊಲ್ಲುವ ಉಪಾಯವೇನೆಂದು ಚಿಂತಿಸುತ್ತಿರುವುದನ್ನು, ರಾವಣನು ಮುಂದೆ ಯುದ್ಧಾತುರನಾಗಿ ನಿಂತಿರುವುದನ್ನು ನೋಡಿ ತನ್ನೇ ರಾಮನ ಸಮೀಪಕ್ಕೆ ಬಂದು, ರಾಮ ರಾಮ ಮಹಾಬಾಹು, ಈಗ ನಿನಗೆ ವೇದಗಳಂತೆ ನಿತ್ಯವಾಗಿಯೂ ರಹಸ್ಯವಾಗಿಯೂ ಇರುವ ಆದಿತ್ಯ ಹೃದಯ ಮಂತ್ರವನ್ನು ಉಪದೇಶಿಸುವುದಕ್ಕಾಗಿ ನಾನು ಬಂದಿರುವೆನು. ಈ ಸ್ತೋತ್ರವು ಪಠಿಸಿದವನಿಗೆ ಪುಣ್ಯವನ್ನು ವೃದ್ಧಿಗೊಳಿಸುವುದು, ಯುದ್ಧದಲ್ಲಿ ಸಮಸ್ತ ಶತ್ರುಗಳನ್ನು ನಾಶಗೊಳಿಸಿ ಜಯವನ್ನು ಕೈಗೂಡಿಸುವುದು, ಅಕ್ಷಯವಾದ ಫಲವನ್ನು ಕೊಡುವುದು, ಪರಮ ಪಾವನವಾಗಿ ಸಮಸ್ತ ಮಂಗಳಗಳಿಗೂ ಮಂಗಳವಾಗಿರುವುದು, ಸಮಸ್ತ ಶ್ರೇಯಸ್ಸುಗಳಿಗೂ ಸಾಧಕವಾಗಿರುವುದು, ಸಮಸ್ತ ಪಾಪಗಳನ್ನು ನಿವಾರಿಸುವುದು, ಆಗಾಗ ಮನಸ್ಸಿನಲ್ಲಿ ಹುಟ್ಟುವ ವ್ಯಥೆಗಳನ್ನು, ದೇಹದಲ್ಲಿ ಹುಟ್ಟುವ ವ್ಯಾಧಿಗಳನ್ನು ನೀಗಿಸುವುದು, ಆಯಸ್ಸನ್ನು ಹೆಚ್ಚಿಸುವುದು, ಜಪಿಸತಕ್ಕ ಮಂತ್ರಗಳಲ್ಲಿ ಸರ್ವೋತ್ತಮವೆನಿಸಿಕೊಂಡಿರುವುದು. ಈಗ ನೀನು ಈ ಆದಿತ್ಯ ಹೃದಯ ಎಂಬ ಸ್ತೋತ್ರವನ್ನು ಜಪಿಸು. ಸುವರ್ಣದಿಂದ ಕೂಡಿದ ಪ್ರಶಸ್ತವಾದ ಕಿರಣವುಳ್ಳವನಾಗಿಯೂ ಇತರ ತೇಜಸ್ಸನ್ನು ಅಡಗಿಸತಕ್ಕ ಮಹಾ ತೇಜಸ್ಸುಳ್ಳವನಾಗಿಯೂ ನಿತ್ಯವೂ ಪೂರ್ಣೋದಯವುಳ್ಳವನಾಗಿಯೂ ದೇವಾಸುರರಿಂದ ಪೂಜಿತನಾಗಿಯೂ ಸಮಸ್ತ ಪ್ರಪಂಚಕ್ಕೂ ಕಾಂತಿಯನ್ನುಂಟು ಮಾಡತಕ್ಕವನಾಗಿಯೂ ಮಳೆ ಬಿಸಿಲುಗಳನ್ನು ಕೊಟ್ಟು ಸಮಸ್ತ ಲೋಕಗಳನ್ನು ನಡೆಸತಕ್ಕವನಾಗಿಯೂ ಇರುವ ಸೂರ್ಯದೇವನನ್ನು ನೀನು ಭಕ್ತಿಯುಕ್ತನಾಗಿ ಪೂಜಿಸು. ಇತರ ದೇವತೆಗಳು ಎಷ್ಟೋ ಮಂದಿ ಇರುವಾಗ ಇವನನ್ನು ಮಾತ್ರ ಪೂಜಿಸಬೇಕಾದುದೇಕೆಂದು ಶಂಕಿಸಬೇಡ. ಇವನೇ ಸಮಸ್ತ ದೇವತೆಗಳಿಗೂ ಆತ್ಮರೂಪನಾಗಿರುವನು, ಪ್ರಶಸ್ತವಾದ ತೇಜಸ್ಸುಳ್ಳವನು. ಇವನೇ ತನ್ನ ಕಿರಣಗಳಿಂದ ಸಮಸ್ತ ಲೋಕಗಳನ್ನು ದೇವಾಸುರರನ್ನು ಪೋಷಿಸುತ್ತಿರುವನು. ಆದಿತ್ಯ ಮಂಡಲಾಂತರ್ವರ್ತಿಯಾದ ಈತನೇ ಸಮಸ್ತ ದೇವತಾ ಶರೀರಗಳಲ್ಲಿಯೂ ವರ್ತಿಸುವ ಪರಮಾತ್ಮನಾದುದರಿಂದ ಈತನೇ ಬ್ರಹ್ಮನು, ಈತನೇ ವಿಷ್ಣುವು, ಈತನೇ ಶಿವನು, ಈತನೇ ಕುಮಾರಸ್ವಾಮಿಯು, ಈತನೇ ನವ ಪ್ರಜಾಪತಿಗಳ ಶರೀರದಲ್ಲಿಯೂ ವರ್ತಿಸತಕ್ಕವನು. ಇವನೇ ದೇವೇಂದ್ರನು, ಇವನೇ ಕುಬೇರನು, ಇವನೇ ಮೃತ್ಯುವು, ಇವನೇ ಯಮನಾಗಿಯೂ ಚಂದ್ರನಾಗಿಯೂ ವರುಣನಾಗಿಯೂ ಪಿತೃದೇವತೆಗಳಾಗಿಯೂ ಅಷ್ಟ ವಸುಗಳಾಗಿಯೂ ಮೆರವನು.
ಈತನೇ ಸಾಧ್ಯರಲ್ಲಿಯೂ ಅಶ್ವಿನಿ ದೇವತೆಗಳಲ್ಲಿಯೂ ಆಹವಾದಿ ಮರುದ್ಗಣಗಳಲ್ಲಿಯೂ ವರ್ತಿಸುವನು. ಇವನೇ ಮನುವಾಗಿಯೂ ಭೂತಲೋಕ ಸಂಚಾರಿಯಾದ ವಾಯುವಾಗಿಯೂ ಅಗ್ನಿಯಾಗಿಯೂ ಪ್ರಜೆಗಳ ಶರೀರದಲ್ಲಿ ಪ್ರಾಣವಾಯುವಾಗಿಯೂ ವಸಂತಾದಿ ಋತುಕರ್ತನಾದ ಪ್ರಭಾಕರನಾಗಿಯೂ ಇರುವನು. ಆದುದರಿಂದ ವತ್ಸ ರಾಮ, ಈಗ ನೀನು ನನ್ನಿಂದ ಉಪದೇಶಿಸುತ್ತಿರುವ ಈ ಆದಿತ್ಯ ಹೃದಯ ಸ್ತೋತ್ರದಿಂದ ಆತನನ್ನು ಆರಾಧಿಸು. ಈ ಮೂಲಕ ರಾಮನು ಮನುಷ್ಯಾವತಾರದಲ್ಲಿ ಮನುಷ್ಯನಾಗಿಯೇ ಇದ್ದುಕೊಂಡು ಮಾನವನಾಗಿಯೇ ಯಾವ ರೀತಿಯಲ್ಲಿ ದೇವತಾ ಸಹಾಯದಿಂದ, ಏಕೆಂದರೆ ದೈವ ಸಹಾಯವಿಲ್ಲದೆ ಯಾವ ಕಾರ್ಯವನ್ನು ನಡೆಸುವುದು ಸಾಧ್ಯವಿಲ್ಲವೆಂಬುದನ್ನು ನಿರೂಪಿಸುತ್ತಾ ದೈವ ಸಹಾಯದಿಂದಲೇ ರಾವಣನನ್ನು ಕೊಂದ ಎಂಬ ಭಾವ ಬರುವಂತೆ ಮಾಡುವುದೇ ಅಗಸ್ತ್ಯರ ಉದ್ದೇಶವಾಗಿತ್ತು. ಆ ಕಾರಣದಿಂದಾಗಿಯೇ ಶ್ರೀರಾಮನ ವಂಶಕ್ಕೂ ಪೂರ್ವಜನಾದ ಸೂರ್ಯನ ಆರಾಧನೆಯನ್ನು ಬೋಧಿಸುತ್ತಿರುವರು. ಆದಿತ್ಯ ಸವಿತಾ ಸೂರ್ಯ ಖಗ ಪೂಷಾ ಗಭಸ್ತಿಮಾನ್ ಸುವರ್ಣ ಸದೃಶೋ ಭಾನುರ್ ಸ್ವರ್ಣರೇತಾ ದಿವಾಕರಃ. ದೇವ, ನೀನು ಅದಿತಿ ದೇವಿಗೆ ಪುತ್ರರೂಪದಿಂದ ಅವತರಿಸಿದವನು, ಖಂಡಿತವಾದ ಭೂಮಿಗೆ ಪತಿಯೆನಿಸಿಕೊಂಡವನು, ಜಗತ್ತಿಗೆ ಉತ್ಪತ್ತಿ ಸ್ಥಾನವು, ಜನಗಳನ್ನು ಆಯಾ ಕರ್ಮಗಳಲ್ಲಿ ಪ್ರೇರಿಸತಕ್ಕವನು, ಲೋಕೋಪಕಾರಾರ್ಥವಾಗಿ ಅನವರತವು ಆಕಾಶದಲ್ಲಿ ಸುತ್ತುತ್ತಿರುವವನು, ವೃಷ್ಟಿಯಿಂದ ಲೋಕವನ್ನು ಪೋಷಿಸತಕ್ಕವನು, ಪ್ರಶಸ್ತವಾದ ಕಿರಣಗಳುಳ್ಳವನು, ಹಿರಣ್ಯಮಯವಾದ ಬ್ರಹ್ಮಾಂಡವನ್ನು ಸೃಜಿಸಿದವನು, ಹಗಲನ್ನು ಉಂಟು ಮಾಡುವವನು. ಹರಿದಶ್ವಸಹಸ್ರಾರ್ಚ್ಯ ಸಪ್ತಮರೀಚಿಮಾಂ ತಿಮಿರೋನ್ಮಥ ಶಂಭ ಸ್ಪಷ್ಟಾಮಾರ್ತಂಡ ಅಂಶುಮಾಂ. ಹಸಿರು ಬಣ್ಣದ ಕುದುರೆಗಳುಳ್ಳವನು, ಸಹಸ್ರ ಕಿರಣಗಳಿಂದ ಶೋಭಿಸುವವನು, ನಾಮಗಳುಳ್ಳ ರಥಾಶ್ವವುಳ್ಳವನು, ಸಪ್ತ ಕಿರಣವುಳ್ಳವನು, ಪ್ರಕಾಶ ವಿಶಿಷ್ಟನು, ಅಂಧಕಾರವನ್ನು ಸಂಹರಿಸತಕ್ಕವನು, ಲೋಕದ ಸುಖಕ್ಕೆ ಆಧಾರಭೂತನು, ಸಮಸ್ತ ಪ್ರಪಂಚವನ್ನು ಸಂಹರಿಸತಕ್ಕವನು, ಸರ್ವ ಸಂಹಾರ ರೂಪವಾದ ಪ್ರಳಯವಾದ ಮೇಲೆ ಮೃತವಾದ ಬ್ರಹ್ಮಾಂಡದಲ್ಲಿ ತಿರುಗಿ ಜಗತ್ಸೃಷ್ಟಿಗಾಗಿ ಮೊದಲು ಪ್ರಾದುರ್ಭವಿಸಿದವನು, ಪ್ರಶಸ್ತ ಕಾಂತಿಯುಳ್ಳವನು. ಹಿರಣ್ಯಗರ್ಭ ಶಿಶಿರಸ್ಪನೋ ಭಾಸ್ಕರೋ ರವಿ ಅಗ್ನಿಗರ್ಭೋದಿತೋ ಪುತ್ರ ಶಂಖ ಶಿಶಿರನಾಶನಃ. ಸುವರ್ಣಮಯವಾದ ಅಂಡವನ್ನು ಗರ್ಭದಲ್ಲಿ ಉಳ್ಳವನು, ಅಂದರೆ ಬ್ರಹ್ಮಾಂಡೋದರದಲ್ಲಿ ವರ್ತಿಸುವವನು, ತಾಪತ್ರಯದಲ್ಲಿ ಸಿಕ್ಕಿ ಬೀಳುವವರಿಗೆ ವಿಶ್ರಮ ಸ್ಥಾನವಾಗಿ ತಂಪೇರಿಸತಕ್ಕವನು, ಲೋಕಕ್ಕೆ ಉಷ್ಣವನ್ನು ಒದಗಿಸತಕ್ಕವನು, ಕಿರಣಗಳನ್ನು ಉಂಟು ಮಾಡತಕ್ಕವನು, ಸಮಸ್ತ ಜನಗಳಿಂದಲೂ ಸ್ತುತಿಸಲ್ಪಡುವವನು, ಹಗಲಿನಲ್ಲಿ ಅಗ್ನಿಗರ್ಭದಲ್ಲಿ ಇರುವವನು, ಅತಿಥಿ ರೂಪದಿಂದ ಅವತರಿಸಿದವನು, ಸಾಯಂಕಾಲಗಳಲ್ಲಿ ತಾನೇ ಸ್ವೇಚ್ಛೆಯಿಂದ ಶಾಂತನಾಗುವವನು, ಮಂಜನ್ನು ನೀಗಿಸತಕ್ಕವನು.
ವ್ಯೋಮನಾಥಸ್ತಮೋ ಭೇದಿ ಋಗ್ಯಜುಸ್ಸಾಮಪಾರಗಃ ಘನವೃಷ್ಟಿಪಾಂ ಮಿತ್ರೋ ವಿಂಧ್ಯವಂಗಮಃ. ಪರಮಾಕಾಶಕ್ಕೆ ಮುಖ್ಯ ಪ್ರಭುವು ಅಂದರೆ ಪರಮ ಪದನಾಥನು, ರಾಹುವನ್ನು ನಿಗ್ರಹಿಸತಕ್ಕ ಸಹಜ ಶೀಲವುಳ್ಳವನು, ಋಗ್ವೇದ ಯಜುರ್ವೇದ ಸಾಮವೇದಗಳಲ್ಲಿ ಕೊನೆ ಮುಟ್ಟಿದವನು, ಮಹಾವೃಷ್ಟಿಯನ್ನು ಕೊಡತಕ್ಕವನು, ಜಲಕ್ಕೆ ಮಿತ್ರನೆನಿಸಿದವನು, ದಕ್ಷಿಣಾಯನದಲ್ಲಿ ವಿಂಧ್ಯಮಾರ್ಗದಿಂದ ನಡೆಯತಕ್ಕವನು, ದಂತೆ ಗಂಭೀರವಾಗಿ ಸಂಚರಿಸತಕ್ಕವನು, ಅಂದರೆ ಆಕಾಶ ಮಾರ್ಗದಲ್ಲಿ ವೇಗದಿಂದ ನಡೆಯತಕ್ಕವನು. ಆತಪಿ ಮಂಡಲಿ ಆತಪಿ ಮಂಡಲಿ ಪಿಂಗಳ ಸರ್ವತಾಪನಃ ಕವಿರ್ವಿಶ್ವೋ ಮಹಾತೇಜ ಭವೋದ್ಭವಃ. ಪ್ರಶಸ್ತವಾದ ಉಷ್ಣವುಳ್ಳವನು, ವಾದ ಬಿಂಬವುಳ್ಳವನು, ವಿರೋಧಿಗಳಿಗೆ ಮೃತ್ಯುರೂಪನು, ಊಟದ ಕಾಲದಲ್ಲಿ ಪಿಂಗಳ ವರ್ಣದಿಂದ ಶೋಭಿಸುವವನು, ಮಧ್ಯಾಹ್ನ ಕಾಲದಲ್ಲಿ ಸಮಸ್ತ ವಸ್ತುವನ್ನು ತಪಿಸುವವನು, ವ್ಯಾಕರಣಾದಿ ಸರ್ವಶಾಸ್ತ್ರ ಪ್ರವರ್ತಕನು, ಪ್ರಪಂಚವನ್ನು ನಿರ್ವಹಿಸುವವನು, ಮಹಾ ತೇಜಸ್ಸುಳ್ಳವನು, ಎಲ್ಲರಲ್ಲಿಯೂ ಅನುರಾಗವುಳ್ಳವನು, ಸಮಸ್ತ ಪ್ರಪಂಚದ ಸಂಸಾರಕ್ಕೂ ಉತ್ಸ್ಥಾನವೆನಿಸಿದವನು. ನಕ್ಷತ್ರಗ್ರಹತಾರಾಣಮತ್ತೋ ವಿಶ್ವಭಾವನಃ ತೇಜಸಾಮಪಿ ತೇಜಸ್ವಿ ದ್ವಾದಶಾತ್ಮನ್ನಮೋಸ್ತುತೇ. ನಕ್ಷತ್ರ ಗ್ರಹ ತಾರೆಗಳೆಲ್ಲಕ್ಕೂ ಅಧಿಪತಿಯು, ಸಮಸ್ತವನ್ನು ಸ್ಥಾಪಿಸತಕ್ಕವನು, ಅಗ್ನಿ ಮೊದಲಾದ ತೇಜಸ್ಸುಗಳಿಗಿಂತಲೂ ಪ್ರಶಸ್ತ ತೇಜಸ್ಸುಳ್ಳವನು, ಇಂದ್ರಾದಿ ನಾಮಕಗಳಾದ ದ್ವಾದಶ ಮೂರ್ತಿಗಳುಳ್ಳವನು, ಇಂತಹ ನಿನಗೆ ನಮಸ್ಕಾರವು. ನಮಃ ಪೂರ್ವಾಯ ಗಿರಯೇ ಪಶ್ಚಿಮೇ ಗಿರಯೇ ನಮಃ. ಜ್ಯೋತಿರ್ಗಣಾನಾಂ ಪತಯೇ ದಿನಾತ್ಪತಯೇ ನಮಃ. ಪೂರ್ವ ಪರ್ವತೋಪಲಕ್ಷಿತನಾದ ನಿನಗೆ ನಮಸ್ಕಾರವು. ಪಶ್ಚಿಮ ಪರ್ವತೋಪಲಕ್ಷಿತನಾದ ನಿನಗೆ ನಮಸ್ಕಾರವು. ಉಪಾಸಕರಿಗೆ ಜಯಪ್ರದನಾದ ನಿನಗೆ ನಮಸ್ಕಾರವು. ಜ್ಯೋತಿರ್ಗಣಾಧಿಪತಿಯಾದ ನಿನಗೆ ನಮಸ್ಕಾರವು. ಹಗಲಿಗೆ ಒಡೆಯನಾದ ನಿನಗೆ ನಮಸ್ಕಾರವು. ಜಯಾಯ ಜಯಭದ್ರಾಯ ಹರ್ಯಶ್ವಾಯ ನಮೋ ನಮಃ. ನಮೋ ನಮಃ ಸಹಸ್ರಾಂಶೋ ಆದಿತ್ಯಾಯ ನಮೋ ನಮಃ. ಜಯಶೀಲನಾದ ನಿನಗೆ ನಮಸ್ಕಾರವು. ಜಯವನ್ನು ಮಂಗಳವನ್ನು ಕೊಡತಕ್ಕ ನಿನಗೆ ನಮಸ್ಕಾರವು. ಶ್ಯಾಮವರ್ಣದ ಕುದುರೆಗಳುಳ್ಳ ನಿನಗೆ ನಮಸ್ಕಾರವು. ಸಹಸ್ರ ಕಿರಣಗಳಿಂದ ಶೋಭಿಸುವ ನಿನಗೆ ನಮಸ್ಕಾರವು. ಅತಿಥಿ ಪುತ್ರನಾದ ನಿನಗೆ ನಮಸ್ಕಾರವು. ನಮ ಉಗ್ರಾಯ ದೇವಾಯ ಸಾರಂಗಾಯ ನಮೋ ನಮಃ. ನಮಃ ಪ್ರಬೋಧಾಯ ಮಾರ್ತಾಂಡಾಯ ನಮೋ ನಮಃ.
ಉಪಾಸನ ಮಾಡದವರಿಗೆ ಉಗ್ರ ಸ್ವರೂಪನಾದ ನಿನಗೆ ನಮಸ್ಕಾರವು. ಪ್ರಾಣಿಗಳ ಸಮಸ್ತ ವ್ಯಾಪಾರಕ್ಕೂ ಪ್ರೇರಕನಾದ ನಿನಗೆ ನಮಸ್ಕಾರವು. ಶೀಘ್ರ ಸಂಚಾರಿಯಾದ ನಿನಗೆ ನಮಸ್ಕಾರವು. ಸ್ಥಾವರಗಳನ್ನು ವಿಕಾಸಗೊಳಿಸತಕ್ಕ ನಿನಗೆ ನಮಸ್ಕಾರವು. ಮಾರ್ತಾಂಡನಿಗೆ ನಮಸ್ಕಾರವು. ಬ್ರಹ್ಮೇಶಾನಾಚ್ಯುತೇಶಾಯ ಸೂರ್ಯಾಯಾದಿತ್ಯವರ್ಚಸೇ ಭಾಸ್ವತೆ ಸರ್ವಭಕ್ಷಾಯ ರೌದ್ರಾಯ ವಪುಷೇ ನಮಃ. ಸೃಷ್ಟಿ ಸಂಹಾರ ಸ್ಥಿತಿಕರ್ತೃಗಳಾದ ಮೂರು ದೇವತೆಗಳಿಗೂ ಪರಬ್ರಹ್ಮ ರೂಪದಿಂದ ಪ್ರಭುವಾಗಿರುವ ನಿನಗೆ ನಮಸ್ಕಾರವು. ಬ್ರಹ್ಮ ರುದ್ರರಿಗೂ ಕೂಡ ಅಪಾಯವಿಲ್ಲದೆ ರಕ್ಷಿಸತಕ್ಕ ನಿನಗೆ ನಮಸ್ಕಾರವು. ಸೂರ್ಯದೇವನಾದ ನಿನಗೆ ನಮಸ್ಕಾರವು. ಆದಿತ್ಯ ರೂಪವಾದ ವರ್ಚಸ್ಸುಳ್ಳ ನಿನಗೆ ನಮಸ್ಕಾರವು. ಕಾಂತಿಮಂತನಾದ ನಿನಗೆ ನಮಸ್ಕಾರವು. ಸರ್ವ ಸಂಹಾರಕನಾದ ನಿನಗೆ ನಮಸ್ಕಾರವು. ಆ ಸರ್ವ ಸಂಹಾರ ಕಾರ್ಯಕ್ಕಾಗಿ ರೌದ್ರ ಮೂರ್ತಿಯುಳ್ಳ ನಿನಗೆ ನಮಸ್ಕಾರವು. ತಮೋಘ್ನಾಯ ಹಿಮಘ್ನಾಯ ಶತ್ರುಘ್ನಾಯಾಮಿತಾತ್ಮನೇ ಕೃತಘ್ನಾಯ ದೇವಾಯ ಜ್ಯೋತಿಷಾಂ ಪತಯೇ ನಮಃ. ಸಂಸ್ಕಾರ ವಿನಾಶಕನಾದ ನಿನಗೆ ನಮಸ್ಕಾರವು. ಹಿಮ ನಿವಾರಕನಾದ ನಿನಗೆ ನಮಸ್ಕಾರವು. ಆಶ್ರಿತರ ವೈರಿಗಳನ್ನು ನಿರಸನ ಮಾಡತಕ್ಕ ನಿನಗೆ ನಮಸ್ಕಾರವು. ಪ್ರಮೇಯ ಸ್ವರೂಪವುಳ್ಳ ನಿನಗೆ ನಮಸ್ಕಾರವು. ತಜ್ಞರನ್ನು ನಿಗ್ರಹಿಸತಕ್ಕ ನಿನಗೆ ನಮಸ್ಕಾರವು. ವಿಶಿಷ್ಟನಾದ ನಿನಗೆ ನಮಸ್ಕಾರವು. ತೇಜಸ್ಸುಗಳಿಗೆ ಮುಖ್ಯಾಧಿಪತಿಯಾದ ನಿನಗೆ ನಮಸ್ಕಾರವು. ಚಾಮೀಕರಾಭಾಯ ವಹ್ನಯೇ ವಿಶ್ವಕರ್ಮಣೇ ನಮಸ್ತಮೋಭಿನಿಗ್ಧಾಯ ರುಚಯೇ ಲೋಕಸಾಕ್ಷಿಣೇ. ಸುವರ್ಣ ಕಾಂತಿಯುಳ್ಳ ನಿನಗೆ ನಮಸ್ಕಾರವು. ಅಗ್ನಿರೂಪನಾದ ನಿನಗೆ ನಮಸ್ಕಾರವು. ತಮೋ ನಿವಾರಕನಾದ ನಿನಗೆ ನಮಸ್ಕಾರವು. ಕಾಂತಿ ಸ್ವರೂಪನಾದ ನಿನಗೆ ನಮಸ್ಕಾರವು. ಸಮಸ್ತ ಲೋಕದ ಪಾಪ ಪುಣ್ಯಗಳಿಗೆ ಸಾಕ್ಷಿಯಾಗಿರುವ ನಿನಗೆ ನಮಸ್ಕಾರವು. ಹೀಗೆಂದು ನೀನು ಈ ಸ್ತೋತ್ರದಿಂದ ಸೂರ್ಯನನ್ನು ಆರಾಧಿಸು. ಇವನೇ ಸಮಸ್ತ ಜಗತ್ತನ್ನು ನಾಶ ಹೊಂದಿಸಿ ತಿರುಗಿ ಅದನ್ನೇ ಸೃಷ್ಟಿಸಿ ತಾನೇ ಪ್ರಭುವಾಗಿ ರಕ್ಷಿಸುವನು. ತನ್ನ ಕಿರಣಗಳಿಂದಲೇ ಅದನ್ನು ಶೋಷಿಸುವನು. ತನ್ನ ಕಿರಣಗಳಿಂದಲೇ ತಪಿಸುವನು. ತನ್ನ ಕಿರಣಗಳಿಂದಲೇ ವರ್ಷಿಸುವನು. ಇವನು ನಿದ್ರಾವಸ್ಥೆಯಲ್ಲಿರುವ ಭೂತಗಳಲ್ಲಿ ಅಂತರ್ಯಾಮಿಯಾಗಿ ಎಚ್ಚರಗೊಂಡಿರುವನು. ಇವನೇ ಯಜ್ಞಕರ್ತನು. ಯಜ್ಞಕರ್ತೃಗಳಿಗೆ ಫಲಪ್ರದನು ಇವನೇ. ಈತನೇ ಸರ್ವವೇದ ಸ್ವರೂಪನು. ಇವನೇ ಸಮಸ್ತ ಯಜ್ಞ ಸ್ವರೂಪನು. ಆ ಯಜ್ಞಗಳಿಗೂ ಇವನೇ ಫಲಭೂತನು. ಲೋಕದಲ್ಲಿ ವೈದಿಕ ಲೌಕಿಕ ಕರ್ಮಗಳು ಯಾವ ಯಾವ ಉಂಟೋ ಅವೆಲ್ಲಕ್ಕೂ ಸರ್ವಾತ್ಮಕನಾದ ಈ ಸೂರ್ಯನೇ ನಿಯಾಮಕನು. ವತ್ಸ ರಾಮ, ಮಹಾ ವಿಪತ್ತುಗಳಲ್ಲಿಯಾಗಲಿ, ಕಷ್ಟ ಕಾಲಗಳಲ್ಲಿ ಆಗಲಿ, ನಟ್ಟಡವಿಯಲ್ಲಿ ಆಗಲಿ, ಮಹಾ ಭಯಗಳಲ್ಲಿ ಆಗಲಿ ಇವನನ್ನು ಅಂದರೆ ಸೂರ್ಯನನ್ನು ಭಕ್ತಿಯಿಂದ ಭಜಿಸತಕ್ಕ ಯಾವ ಮನುಷ್ಯನಾದರೂ ಅಪಾಯವಿಲ್ಲದೆ ಸುಖವನ್ನು ಹೊಂದುವನು. ಆದುದರಿಂದ ಎಲೈ ವತ್ಸನೆ, ಈಗ ನೀನು ಏಕಾಗ್ರಚಿತ್ತನಾಗಿ ನಿಂತು ದೇವದೇವನಾಗಿಯೂ ಜಗನ್ನಾಯಕನಾಗಿಯೂ ಇರುವ ಸೂರ್ಯನನ್ನು ಕುರಿತು ಈ ಸ್ತೋತ್ರವನ್ನು ಮೂರಾವರ್ತಿ ಜಪಿಸಿದ ಪಕ್ಷದಲ್ಲಿ ನಿನಗೆ ಯುದ್ಧದಲ್ಲಿ ಜಯವೆಂಬುದೇ ಸಿದ್ಧವು. ಎಲೆ ಮಹಾಬಾಹು, ಈ ಕ್ಷಣವೇ ನೀನು ರಾವಣನನ್ನು ಕೊಲ್ಲುವುದರಲ್ಲಿ ಸಂದೇಹವಿಲ್ಲ ಎಂದನು. ಅಗಸ್ತ್ಯ ಮುನಿಯು ರಾಮನಿಗೆ ಈ ಮಂತ್ರವನ್ನು ಉಪದೇಶಿಸಿ ತಾನು ಬಂದ ದಾರಿಯಿಂದ ಹೊರಟು ಹೋದನು. ಈ ಸ್ತೋತ್ರವನ್ನು ಕೇಳಿದೊಡನೆ ಮಹಾತೇಜಸ್ವಿಯಾದ ರಾಮನಿಗೆ ಮೊದಲಿದ್ದ ವ್ಯಾಕುಲತೆಯೆಲ್ಲವೂ ನೀಗಿ ಮನಸ್ಸಿನಲ್ಲಿ ಸಂತೋಷವೂ ಹುಟ್ಟಿತು. ಮನಸ್ಸಿನಿಂದ ಆ ಮಂತ್ರವನ್ನು ಧಾರಣ ಮಾಡಿಕೊಂಡು ಆಚಮನ ಮಾಡಿ ಶುಚಿಯಾಗಿ ಬಂದು ಸೂರ್ಯನಿಗೆ ಅಭಿಮುಖವಾಗಿ ನಿಂತು ಜಪಿಸಿದನು. ಆಮೇಲೆ ಮೂರಾವರ್ತಿ ಉತ್ತರಾಚಮನ ಮಾಡಿ ಬಂದು ವೀರೋತ್ಸಾಹದಿಂದ ತನ್ನ ಧನುಸ್ಸನ್ನು ಕೈಗೆತ್ತಿಕೊಂಡನು. ಹೀಗೆ ರಾಮನು ಧನುರ್ಧಾರಿಯಾಗಿ ಬಂದು ತನಗೆದಿರಾಗಿದ್ದ ರಾವಣನನ್ನು ನೋಡಿದೊಡನೆ ಮಹೋತ್ಸಾಹಗೊಂಡವನಾಗಿ ಸರ್ವ ಪ್ರಯತ್ನದಿಂದಲೂ ಅವನನ್ನು ಕೊಲ್ಲಬೇಕೆಂದು ದೃಢ ನಿಶ್ಚಯವನ್ನು ಮಾಡಿ ಯುದ್ಧಕ್ಕೆ ನಿಂತನು. ಇಷ್ಟರಲ್ಲಿ ಈ ಸ್ತೋತ್ರದಿಂದ ಪ್ರಸನ್ನನಾದ ಸೂರ್ಯನು ಸಂತೋಷದಿಂದ ಪುಲಕಿತ ಗಾತ್ರನಾಗಿ ತನ್ನ ಬಿಂಬದಿಂದ ಹೊರಗೆ ಬಂದು ದೇವ ಸಮೂಹದ ನಡುವೆ ನಿಂತು ರಾಮನನ್ನು ನೋಡಿ ರಾವಣನನ್ನು ವಧಿಸುವಂತೆ ಆತನಿಗೆ ಅನುಗ್ರಹಿಸಿ, ರಾಮ, ಇನ್ನು ತ್ವರೆ ಮಾಡು ಎಂದು ಪ್ರೋತ್ಸಾಹಿಸಿದನು. ಇಲ್ಲಿಗೆ 107ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.